ಸಮಗ್ರ ಜನರ ಕಲ್ಯಾಣಕ್ಕೆ ಮಹದೇಶ್ವರನ ಬೆಟ್ಟಕ್ಕೆ ಎಂಟನೇ ವರ್ಷದ ಪಾದಯಾತ್ರೆ ಮಾಡಲಾಗುತ್ತಿದೆ ಎಂದು ಗಾವಡಗೆರೆಯ ಗುರುಲಿಂಗ ಜಂಗಮದೇವರ ಮಠದ ನಟರಾಜ ಸ್ವಾಮೀಜಿ ತಿಳಿಸಿದರು. ಈ ಭಾಗದ ಭಕ್ತರು ಮನೋರಥ ಈಡೇರಿಸಬೇಕೆಂದು, ಜೊತೆಗೆ ಸದೃಢ ದೇಹ ನಿರ್ಮಲ ಮನಸ್ಸಿಗೆ ಈ ಪಾದಯಾತ್ರೆ ಸಹಕಾರಿಯಾಗಲೆಂದು, ಸದೃಢ ಸಮಾಜ ಕಟ್ಟಲು ಎಲ್ಲರ ಸಹಕಾರ ಬೇಕು. ಎಲ್ಲ ಸಮಗ್ರ ಸಮುದಾಯದ ಕೆಲಸ ಮಾಡುವ ಈ ಗಾವಡಗೆರೆ ಮಠ ಭಕ್ತರ, ಜನಪ್ರತಿನಿಧಿಗಳ ಹಾಗೂ ಅಧಿಕಾರಿಗಳ ಸಹಕಾರ ಹಾಗೂ ಮಾರ್ಗದರ್ಶನದಿಂದ ಇಂತಹ ಪುಣ್ಯ ಕೆಲಸಗಳನ್ನು ಮಾಡಲಾಗುತ್ತಿದೆ ಎಂದರು. ನಂತರ ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷೆ ಶಿಲ್ಪರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಠದ ಕಾರ್ಯದರ್ಶಿ ಶಿವರಾಜು, ವ್ಯವಸ್ಥಾಪಕ ಸಮಿತಿಯ ಸದಸ್ಯ ಪುಟ್ಟಲಿಂಗಪ್ಪ, ಸದಾನಂದ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಮೂರನೇ ತಾರೀಕು ಜೆ ಎಸ್ ಎಸ್ ಮಂಗಳ ಮಂಟಪ, ಟಿ ನರಸೀಪುರ. ನಾಲ್ಕನೇ ತಾರೀಕು ಕೊಳ್ಳೇಗಾಲದ ಜೆ ಎಸ್ ಎಸ್ ಮಹಿಳಾ ಕಾಲೇಜು. ಅದೇ ಥರ ಐದನೇ ತಾರೀಕು ಅನೂರಿನ ಗೌರಿಶಂಕರ ಮಂಗಳ ಮಂಟಪ. ಆರನೇ ತಾರೀಕು ಕ್ಷೇತ್ರದ ತಾಳಬೆಟ್ಟದಲ್ಲಿ ಅಲ್ಲಿ ವಾಸ್ತವ್ಯ. ಈ ಭಾಗದ ಏನು ಪಾದಯಾತ್ರಿಗಳಾಗಿ ಬಂದಿರತಕ್ಕಂಥ ಸಾವಿರಾರು ಜನರಿದ್ದಾರೋ ಅವ್ರ ಮನೆಯವರು, ಕುಟುಂಬಸ್ಥರು, ಅವರ ಅನುಯಾಯಿಗಳು, ಮೇಲಾಗಿ ಈ ಭಾಗದ ಭಕ್ತರೆಲ್ಲರೂ ತಮ್ಮ ಮನೋರಥಗಳನ್ನು ಈಡೇರಿಕೆಯ ಸಲುವಾಗಿ ಮಾದಪ್ಪನ ಸನ್ನಿಧಾನಕ್ಕೆ ಬರ್ತಾರೆ. ಸನ್ನಿಧಾನ ನಡೆಯೋದು ಬೇರೆ, ನಡ್ಕೊಳ್ಳೋದು ಬೇರೆ. ಯಾವ ವ್ಯಕ್ತಿಯ ಬದುಕು ನಡೆ ನುಡಿ ಒಂದಾಗುತ್ತೋ ಅವನು ಯಾವತ್ತೂ ಅವ್ರ ಬೆನ್ನಿಂದೆ ಇದ್ದು ಕಾಯುವ ಮಹಾಕಾರ್ಯವನ್ನು ಆ ಮಲೈ ಮಹದೇಶ್ವರ ಮಾಡ್ಕೊಂಡು ಬಂದಿದ್ದಾರೆ. ಜನರ ಕಷ್ಟ ಸುಖಗಳಿಗೆ, ನೋವು ನಲಿವುಗಳಿಗೆ, ಅವರ ಸಾರೋದ್ಧಾರವಾದ ಮನೋರಥಗಳನ್ನ ಈಡೇರಿಸುವ ಮಹಾ ಕೈಂಕರ್ಯವನ್ನು ಯಾರು ಮಾಡ್ಕೊಂಡು ಬರ್ತಾರೋ ಅವನಿಗೆ ಅನುಗ್ರಹ ಇದ್ದೇ ಇದೆ. ಪ್ರತಿಯೊಬ್ಬರ ಕಾಯಕದಲ್ಲಿಯೂ ತನ್ನದೇ ಆದ ರೀತಿ ಕೆಲಸ ಮಾಡಿದ್ದಾರೆ. ಇವರೆಲ್ಲರಲ್ಲಿ ನಿಂತು ಸಂಚಾಲಕತ್ವವನ್ನು ವಹಿಸಿಕೊಂಡು ನಮ್ಮ ಶಿಲ್ಪಾ ಮಂಜು ಅವರು ವಯೋಮಾನದಲ್ಲಿ ಸಾವು ಬದುಕಿನ ಹೋರಾಟದ ಮಧ್ಯೆ ಬದುಕದೇ ಕಷ್ಟ ಅನ್ನೋದ್ರ ಮಧ್ಯೆ ಪುಟ್ಲಿಂಗಪ್ಪ ಇರ್ಬೋದು, ನಮ್ಮ ಸದಾನಂದಪ್ಪ ಇರ್ಬೋದು, ನಮ್ಮ ಮಲ್ಲೇಶು ಮತ್ತು ಇವರು ನಮ್ಮ ಆಡಳಿತಾತ್ಮಕವಾಗಿರೋ ಅಂಥ ಏನು ವ್ಯವಸ್ಥೆ ಇದೆಯೋ ಅವರೆಲ್ಲರೂ ಪೂರೈಸಿ ಈ ಕಾರ್ಯವನ್ನು ಕೈಗೂಡಿಸ್ಬೇಕು ಅನ್ನೋ ಮಹದಾಸೆಯನ್ನು ಮಾಡ್ಕೊಂಡಿದ್ದಾರೆ. ನಮ್ಮೂರಿನ ಮೂಲ ಪೂಜಾರಪ್ಪ ಮನೆಯವ್ರುಗಳು ಅವ್ರುಗಳೇನು ಒಬ್ರಿಗೊಬ್ಬರಿಗೆ ಇಲ್ಲಿ ಈ ಮಠ, ಈ ವ್ಯವಸ್ಥೆ ಒತ್ತಾಯವಾಗಿ ಯಾರನ್ನು ಏನನ್ನು ಬಯಸಿಲ್ಲ. ತಾವೇ ತಾವಾಗಿ ಇವರ ಸಂಚಾಲಕತ್ವದ ಮುಖಾಂತರ ಇದಕ್ಕೆ ಆಗುವ ಖರ್ಚು ವೆಚ್ಚಗಳು ಕನಿಷ್ಠ ಸಾಧಾರಣ ಲೆಕ್ಕ ಹಾಕ್ಬಾರ್ದು. ಲೆಕ್ಕ ಹಾಕಿದ್ರೆ ಒಂದು ಏಳೆಂಟು ಲಕ್ಷಗಳ ಮೇಲ್ ತಲುಪ್ತದೆ.
ಪ್ರತಿಯೊಬ್ಬರು ತಮಗೆ ಅರಿವಿಲ್ದಂಗೆ ಹೇಳಿ ಮಾಡಿಸ್ಕೊಳ್ಳೋಕ್ಕಿಂತಲೂ ಹೇಳದೆ ಮಾಡಿರೋ ಅಂಥ ಕೆಲಸ ಕಾರ್ಯಗಳಲ್ಲಿ ಇವರೆಲ್ಲ ಇದ್ದಾರೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೊಂದು ಸಂತೋಷ ಆಗ್ತದೆ. ಯಾಕೆಂದರೆ ಅವ್ರಿಗೆ ನಾನು ಕೇಳೋದು ಅಷ್ಟೇ, ಅವ್ರು ಬೇಡದು, ಅವ್ರ ಮನೋರಥಗಳನ್ನ ಕೇಳ್ಕೊಳ್ಳೋದು ಅವ್ರ ಸ್ವಇಚ್ಛೆ. ಅದ್ರ ಮಧ್ಯೆ ಇದಕ್ಕಾಗಿ ತ್ಯಾಗ ಮಾಡಿದಂಥವ್ರಿಗೆ, ಇದಕ್ಕಾಗಿ ಕಾಯ ವಾಚ ಮನಸ್ಸ ದುಡ್ದಂಥವ್ರಿಗೆ, ಎಲ್ಲ ಸಂಬಂಧವನ್ನು ಕಟ್ಟಂಥವ್ರಿಗೆ ಯಾವತ್ತೂ ಆ ಭಗವಂತನ ಅನುಗ್ರಹ ಸರ್ವಕಾಲಿಕ ಸತ್ಯವಾಗಿರ್ಬೇಕನ್ನೋ ಆಶಯ ನಮ್ಗಳದಾಗಿದೆ. ನಿಜಕ್ಕೂ ಈ ಮಠ ಇದರದೇ ಆದ ಪವಿತ್ರವಾದ ಸಂಬಂಧವನ್ನು ಕಟ್ಕೊಂಡು ಬಂದಿದೆ. ಸಂಪತ್ತಿಗಿಂತಲೂ ಈ ಮಠ ಸಂಬಂಧವನ್ನು ಕಟ್ಕೊಂಡು ಬಂದಿದೆ. ಈ ಸಂಬಂಧ ಸಮಾಜಮುಖಿಯಾಗಿ ಆಗಬೇಕು ಅನ್ನೋ ಆಶಯವನ್ನು ಸಹ ಮನಸ್ಸಲ್ಲಿ ಇಟ್ಕೊಂಡಿದೆ. ಇದ್ರ ಮಧ್ಯೆ ಇದೊಂದೇ ಅಂತಲ್ಲ, ಎಲ್ಲೆಲ್ಲಿ ಸೇವಾ ಕಾರ್ಯಗಳಾಗ್ತದೋ ಅಲ್ಲಲ್ಲಿ ನಡೆಯುವ ಸೇವಾ ಕಾರ್ಯಗಳಿಗೆ ತಮ್ಮದೇ ಆದ ರೀತಿಯ ಆಲೋಚನೆಯನ್ನು ಕಟ್ಕೊಂಡು ಬಂದಿದ್ದಾರೆ. ಇಲ್ಲಿ ಒಬ್ರಂತಲ್ಲ, ಇಲ್ಲಿ ವ್ಯವಸ್ಥಾಪಕ ಸಮಿತಿಯಿಂದ ಹಿಡಿದು ಸೇವಾ ಕಾರ್ಯವನ್ನು ಮಾಡುವವರಿಂದ ಹಿಡಿದು ಆ ಕಾರ್ಯವನ್ನು ತನ್ನದೇ ಆದ ರೀತಿ ಕೈ ಜೋಡಿಸಿ ಪ್ರತಿಯೊಂದು ಕಡೆ ದಾಸೋಹ ಇರ್ತದೆ. ಆ ದಾಸೋಹನು ಹೇಗೇಗೋ ಮಾಡಬೇಕು ಅಂತ ಹಂಬಲ ಇಲ್ಲಿರೋರ್ಗೆ ಯಾರಿಗೂ ಇಲ್ಲ.
ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ, ನೀವು ಬನ್ನಿ, ಫೋಟೋ ಬೇಕು.
ಆ ದಾಸೋಹದ ಸೇವಾ ಕಾರ್ಯ ಇದೆಯಲ್ಲ, ಒಂದು ಔತಣಕೂಟವನ್ನ ಏರ್ಪಾಡು ಮಾಡಿದ್ರೆ ಹೇಗಿರ್ತಿದೋ ಅದಕ್ಕಿಂತಲೂ ಚೆನ್ನಾಗಿ ಮಾಡಬೇಕು ಅನ್ನೋ ಆಶಯವನ್ನು ವ್ಯಕ್ತ ಮಾಡ್ಕೊಂಡಿದ್ದಾರೆ. ಬಂದಿರೋ ಜನರನ್ನ ಯಾರೋ ಯಾತ್ರಾರ್ಥಿಗಳು ಬಂದವರೇ ಅನ್ನೋಕ್ಕಿಂತಲೂ ಅವ್ರನ್ನ ಸಂತೈಸುವ, ಅವ್ರನ್ನ ಸಮಾಧಾನಗೊಳಿಸುವ, ಸಂಪ್ರೀತಿಗೊಳಿಸುವ ಜೊತೆಗೆ ಅವ್ರನ್ನೆಲ್ಲ ಒಟ್ಟಿಗೆ ಕರೆದುಕೊಂಡು ಹೋಗುವಂಥ ಒಂದು ಮನಸ್ಥಿತಿ ಇದೆಯಲ್ಲ, ಅದು ನಮ್ಗೆ ತುಂಬ ಸಂತೋಷ ಆಗ್ತದೆ. ಇಲ್ಲಿ ಸಮಸ್ಯೆಯೂ ಸತ್ಯ, ಸಂಕಷ್ಟವೂ ಸತ್ಯ, ಅದನ್ನೆಲ್ಲವನ್ನು.